ಏನು ಗೌಡ್ರ ಮನೆಯಲ್ಲಿ ಇದ್ದಂತೆ ಕಾಣುತ್ತಿಲ್ಲ. ಆ ವಿಶ್ವ, ಗೌಡ್ರ ಮನೆಯಲ್ಲಿ ಇದ್ದಾರೆ ನೋಡಪ್ಪ.
ಆಯ್ತಪ್ಪ. ಯಾರು ಗೌಡರ ಮನೆಯಲ್ಲಿ ಆಳ್ ಮನುಷ್ಯ ಕೂತಿದ್ದಾನೆ, ಅವ್ರನ್ನೇ ವಿಚಾರಿಸಿದಾಯ್ತು. ನಮಸ್ಕಾರ ಸುಬ್ಬಣ್ಣ.
ನಮಸ್ಕಾರ ಅಣ್ಣ.
ನಮಸ್ಕಾರಪ್ಪ. ಮನೆಯಲ್ಲಿ ಗೌಡ್ರಿದ್ದಾರೇನು?
ಯಾಕೆ ನಿನ್ ಕಣ್ಣಾಗ ಹೆಂಗ್ ಕಾಣಕತ್ತೀನಿ? ಅಲ್ಲ ಅಣ್ಣ, ನಿನ್ನ ಕಣ್ಣಾಗ ಗೌಡ್ರಗತಿ ಕಾಣಕತ್ತಿಲ್ಲ.
ಅದೆಲ್ಲ ಮಾತು ಬೇಡ, ಯಾಕಂದ್ರ ನಾನೊಬ್ಬ ಈಗ ಶೌರ್ಯತರು ಯಶವಾಗಿ ನಿಮ್ಮ ಮನೆಯಲ್ಲಿ ಬಂದಿಲ್ಲ, ಒಬ್ಬ ಅತಿಥಿಯಾಗಿ ಬಂದಿದ್ದೇನೆ.
ಅತಿಥಿ ನೀ ತಿಥಿ ಇವತ್ತ.
ಸುಬ್ಬಣ್ಣ, ಹಾಗೆಲ್ಲ ಮಾತಾಡ್ಬೇಡವಪ್ಪ. ನಮಗ ಗೌಡ್ರ ಜೋಡಿತೆ ಸ್ವಲ್ಪ ಮಾತಾಡಬೇಕಾಗೈತಿ, ಅದಕ್ಕಾಗಿ ಗೌಡ್ರಿದ್ದಾರಂತ ಸ್ವಲ್ಪ ಕರೆ.
ಎನ್ನ ಅಚ್ಚ ಕನ್ನಡದಾಗ ಬಿಚ್ಚಿ ಹೇಳ್ಬೇಕಂದ್ರ ಗೌಡ್ರ ಬೆಂಗಳೂರಿಗೆ ಹೋಗ್ಯಾರು, ಬರ್ಬೇಕಾದ್ರೆ 8 ದಿವಸ ಆಕೈತಿ. ಅಲ್ಲಿ ತಕ ಈ ಮನೆಗೆ ನಾನ ಗೌಡ.
ಅಪ್ಪ, ನಾವು ಸಣ್ಣರಾದ್ರ ಬೆಕ್ಕಿಗೆ ಅದು ಬರ್ತನ ಬಂದಂತೆ ಅಂತೆ. ಬೆಕ್ಕಿಗೆ ಬರ್ತನ ಬಂದಾಗ ಇಲಿ ಏನು ಬೇಡಿತ್ತಂತ ಹಂಗಾಗತ್ತಯ್ಯಪ್ಪ ನಮ್ ಬಾಳೆ. ಯಾಕಂದ್ರೆ ಕೈಯಾಗ ನನ್ನ ಕೊಡ್ಲಿ ಬಿಟ್ಟಿ ನನ್ನ ಇವು ಮಾತಾಡಕತ್ತೇನೆ. ಮಾತಾಡ್ಲಿ ಮಾತಾಡ್ಲಿ, ಎಲ್ಲಿ ಗೌಡ್ರ ಮನೆಯಾಗ ಯಾರದಾರಂತ ನಾನು ನೋಡ್ಕೊಂಡು ಬರ್ತೀನಿ. ಇವನು ಮಾತೇನ ತಲೆ ಹಚ್ಕೊಳ್ಳಲ್ಲ. ನೋಡಮ್ಮ.
ಏನಣ್ಣ ಕರೆದ್ರ?
ಹೌದಮ್ಮ, ಕರ್ದೆ.
ಏನ್ ಕೆಲ್ಸತನ?
ಇಲ್ಲಮ್ಮ, ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಾಗಿತ್ತು.
ಏನದು?
ಗೌಡ್ರ ಮನೆಯಲ್ಲಿದ್ದಾನಮ್ಮ?
ಇದಾರೆ.
ಅಮ್ಮವ್ರೇ, ನೀವು ಸ್ವಲ್ಪ ಒಳಗ್ ಹೋಗ್ತೀರಾ, ನಾ ಮಾತಾಡ್ತೇನೆ.
ಆಗಲಿ.
ಗೌಡ್ರ ಮನೆಯಲ್ಲಿ ಹೆಣ್ಣು ಮಕ್ಕಳು ಕರೆದರೆ ಯಾಕು ನೀನು ಒಳಗೆ ಕಳಿಸಿದಲ್ಲ?
ಅಲ್ಲೋ ಯಪ್ಪ, ಎಲ್ಲ ಬಿಟ್ಟು ಗೌಡ್ರ ತಂಗಿ ಮ್ಯಾಲ್ ನಿಮ್ಮ ಮನೆ ಕಣ್ಣು ಬಿತ್ತಂದ ಮ್ಯಾಲತ್ತ ಗೌಡ್ರ ಬಂದ್ರ ನೋಡ್ದ ಗೌಡ್ರು.
ಎಲೆ ಬಡ ಭಿಕಾರಿ ಶಿವರಾಮ, ಈ ಶ್ರೀಮಂತನ ಭದ್ರಕೋಟೆಗೆ ಒಂದು ನರ ಪೀಳಿಯೋ ಸಹ ಸವಿದಿಲ್ಲ. ಅಂದ ಮೇಲೆ ಬಡ ಭಿಕಾರಿಗಳಾದ ನೀವು ಈ ಶ್ರೀಮಂತನ ಮನೆಗೆ ಆಗಮಿಸಿದ್ರಲ್ಲ, ಏನು ಕಾರಣ?
ನೋಡ್ರಿ ಗೌಡ್ರೆ, ನಾವು ಆ ಸಂಧಾನಕ್ಕೆ ಬಂದೀವಿ. ಕಾರ್ ಇಲ್ಲದ ಯಾರ ಮನೆಗೆ ಕಾಲಿಡಲ್ಲ ರೀ ಅಪ್ಪ, ಕಾರ್ ಇಡಲ್ಲ. ಯಾಕಂದ್ರ ಇವತ್ತು ನಿಮ್ಮ ಮನೆತನಕ್ಕೆ ಒಂದು ಭಕ್ತಿಯಿಂದ ಬೇಡಿಕೊಳ್ಕೊಕ್ ಬಂದೀವಿ. ಅದಕ್ಕೋಸ್ಕರ ಆ ಮಾತಿಗೆ ನೀವು ಸ್ವಾರ್ಥ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ ಗೌಡ್ರೆ, ಪುಣ್ಯ ಕಟ್ಟಿಕೊಳ್ಳಿ.
ಲೇ, ಅದೇ ಮಾತು ಎಂದು ಈ ನಿನ್ನ ಬಾಯಿಂದ ಈ ಶ್ರೀಮಂತನಿಗೆ ಹೇಳಿದರೆ ಮಾತ್ರ ಗೊತ್ತಾಗುತ್ತೆ. ಅದನ್ನು ಬಿಟ್ಟು ನಿಮ್ಮ ಮನೆಗೆ ಬಂದಿದ್ದೇವೆ, ಬಂದು ತುತ್ತು ಕೂಳುಕ್ಕೆಂದು ಹೋಗುತ್ತೇವೆ ಎಂದರೆ ಈ ಶ್ರೀಮಂತ ನಂಬಕ್ಕ ಸಾಧ್ಯವಿಲ್ಲ.
ಗೌಡ್ರೆ, ನಿಮ್ಮ ಮನ್ಯಾಗ ನಾವು ಉಣ್ಣಾಕ್ ಬಂದಿಲ್ಲ, ನಮ್ಮ ಮನ್ಯಾಗ ಕೂಳು ಅಂತ ನಿಮ್ಮ ಮನೆಗೆ ನಾನು ಭಿಕ್ಷಾ ಬೇಡಕ್ಕೂ ಬಂದಿಲ್ಲ. ನಾನು ಬಂದಿದ್ದ ಬೇರೆ, ನೀವು ತಿಳ್ಕೊಂಡ ಬೇರೆ. ಅದಕ್ಕೋಸ್ಕರ ನಿಮ್ಮ ಹತ್ರ ಒಂದು ಮಾತು ಮಾತಾಡಬೇಕಾಗಿತ್ತಿ, ಮಾತಾಡ್ತೀನಿ.
ಅದೇ ಮಾತು ಎಂದು ಈ ಶ್ರೀಮಂತನಿಗೆ ಹೇಳಿ ಈ ಶ್ರೀಮಂತರ ಭದ್ರಕೋಟೆಯಿಂದ ಹೊರ ಹೋಗಿಬಿಡಿ.
ಹೋಗುತ್ತೆ ಗೌಡ್ರೆ, ಹೋಗುತ್ತೆ. ಯಾಕಂದ್ರೆ ಈ ವಿಶ್ವಾಸ ಅಲೆಂಟ್ ಆಗಿದೆ ಅಂತಂದ್ರೆ ಇರ್ಲಿ, ಆ ಮಾತನ್ನು ನಿಮಗೆ ಮುಂದೆ ತಿಳಿಸೇ ಹೋಗುತ್ತೇವೆ. ಗೌಡ್ರೆ, ಏನಿಲ್ಲ, ನಿಮ್ಮ ತಂಗಿ ಹಾಗೂ ನನ್ನ ತಮ್ಮ ಪರಸ್ಪರ ಪ್ರೀತಿ ಮಾಡಿದ್ದಾರಂತ.
ಅವ್ವ ಯವ್ವ,
ಅದಕ್ಕೋಸ್ಕರ ನಿಮ್ಮ ಮನೆಗೆ ಹೆಣ್ಣು ಕೇಳಲು ಬಂದಿದ್ದೇವೆ.
ಬಸನಿಗೆ ಮೋದಿ ತಕೊಂಡ್ ಬಂದಿಲ್ಲ.
ಏನಂದೆ? ಈ ಶ್ರೀಮಂತನ ಅಂತಸ್ತೇನು, ಬಡ ಭಿಕಾರಿಗಳಾದ ನಿಮ್ಮಂತಸ್ತೇನು? ಹೋಗಿ ಹೋಗಿ ಈ ಶ್ರೀಮಂತನ ತಂಗಿ ನಿನ್ನ ತಮ್ಮನಿಗೆ ಪ್ರೀತಿ ಮಾಡ್ಯಾಳ ಅಂದ್ರ ನಂಬಾಕ ಈ ಶ್ರೀಮಂತನೇನು ಶಂಡನಲ್ಲ.
ನಂಬಕ ಗೌಡ, ನಂಬಕ. ನಂಬುದ ಇದು ಕರೇನ ಐತಿ, ಆ ಮಾತು ಕರೇನ ಐತಿ, ನಂಬಕ. ಆದ್ರ ನಾನೇನಾದ್ರು ತಪ್ಪು ಮಾತಾಡಿದ್ರ ನನ್ನ ಕತ್ತು ಕರೆದ ನಿನ್ನ ಪಾದದವರೆಗೆ ಇರ್ತಾನೆ. ಯಾಕಂದ್ರ ಈ ವಿಶ್ವ ಸೈಲೆಂಟ್ ಆಗಿ ಮಾತಾಡಕತ್ತಾನಂದ್ರ ತಮ್ಮನಿಗೋಸ್ಕರ ತನ್ನ ಪ್ರಾಣ ಕೊಡಕ್ಕೂ ಸಿದ್ಧ.
ನಮಗೂ ಅದ ಬೇಕಾಗೈತಿ.
ಅದಕ್ಕೋಸ್ಕರ ನಿಮ್ಮ ತಂಗಿನ ಕರೆದು ಕೇಳಿದ್ರ ಗೊತ್ತಾಕತಿ.
ಸುಬ್ಯ, ಲೇ ಸುಬ್ಯ,
ಓಯಪ್ಪ ಗೌಡ್ರ.
ಈ ಬಡ ಭಿಕಾರಿ ವಿಶ್ವ ಹೇಳುವ ಮಾತು ಈ ಶ್ರೀಮಂತನ ತಂಗಿ ಅಲ್ಲಲ್ಲೇ ಬಾಯ್ ಬಾಯ್. ಈ ಶ್ರೀಮಂತನ ತಂಗಿ ಇವರ ತಮ್ಮನ ಪ್ರೀತಿ ಮಾಡ್ಯಾಳ ಅಂದ್ರ ಇರ್ಲಿ, ಹೇಗಾದರೂ ಮಾಡಿ ನನ್ನ ತಂಗಿಯನ್ನು ಇವರ ಮನೆಗೆ ದಾರಿ ಏರಿಯೋಣ. ಏನಂತೀಯ?
ಹೌದ್ರಿ ಗೌಡ್ರ, ನೀವ್ ಹಾಕಿದ ಪ್ಲಾನ್ ಬಾರಿ ಐತ್ರಿ ಗೌಡ್ರ. ನಿಮ್ಮ ತಂಗಿ ನೀವ್ರ ಮನೆಗೆ ದಾರಿ ಎರ್ದ್ ನಿಮ್ಮ ತಂಗಿ ಕೈಯಿಂತ್ರನ.
ಅನ್ಬ್ಯಾಡ, ಅಂದು ಕೆಡಬ್ಯಾಡ. ಯಾಕ ಪಾಪ ಬಡವನನ್ನು ಈ ಶ್ರೀಮಂತನ ತಂಗಿ ಪ್ರೀತಿ ಮಾಡ್ಯಾಳ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇವರ ಮನೆಗೆ ದಾರಿ ಎರಿಬೇಕು. ಏನಂತೀಯ?
ಹೌದ್ರಿ ಗೌಡ್ರ.
ಆಯ್ತು ಆಯ್ತು. ಶಿವರಾಮ, ಲೇ ಶಿವರಾಮ,
ಹೇಳಿ ಗೌಡ್ರ, ಏನಾಗ್ಬೇಕಾಗಿದೆ?
ನೋಡು ಶಿವರಾಮ, ನನ್ನ ತಂಗಿ ನಿನ್ನ ಮಗನಿಗೆ ಪ್ರೀತಿ ಮಾಡ್ಯಾಳ ಅನ್ನುವ ಒಂದೇ ಒಂದು ಕಾರಣಕ್ಕೋಸ್ಕರ ಈ ಮದುವೆ ಒಪ್ಪಿಕೊಳ್ಳುತ್ತೇನೆ. ಆದರೆ
ಏನು ಗೌಡ್ರೆ, ನಿಮ್ಮ ತಂಗಿನ ನನ್ನ ಮಗನಿಗೆ ಕೊಡ್ತೀನಿ ಅಂತ ಕೂಡ ಹೇಳಿದ್ರಿ. ಆದರೆ ಎಂಬ ಮಾತು ಅರ್ಧಕ್ಕೆ ನಿಲ್ಲಿಸಿದ್ರ ವಿಷಯ ಏನಂತ ಪೂರ್ತಿ ಹೇಳಿದ್ರೆ ನನಗೂ ಸ್ವಲ್ಪ ಅರ್ಥ ಆಗುತ್ತದೆ ಗೌಡ್ರೆ.
ನೋಡು ಶಿವರಾಮ, ನಾಳೆಗೆ ಮದುವೆ ಇಟ್ಟುಕೊಳ್ಳುತ್ತೇನೆ. ಆದರೆ ಪುಂಡ ನಂಗೆ ಸಾಕಿದ ಈ ನಿನ್ನ ಮುದ್ದಿನ ಮಗ ವಿಶ್ವ ನಾಳೆಯ ಮದುವೆ ಸಮಯದಲ್ಲಿ ಕಾಣಿಸಿಕೊಳ್ಳಬಾರದು.
ಏನ್ ಹೇಳ್ತಾ ಇದ್ದೀರಿ ಗೌಡ್ರೆ? ಈ ನನ್ನ ಮಗ ತಮ್ಮನ ಮದುವೆಯಲ್ಲಿ ಇರಬಾರದು ಅಂತ ಕಟ್ಟಪ್ಪಣೆ ಕೂಡ ಹಾಕ್ತಾ ಇದ್ದೀರಲ್ಲ ಗೌಡ್ರೆ, ಇದೆಂತ ನ್ಯಾಯ ಗೌಡ್ರೆ, ಇದೆಂತ ನ್ಯಾಯ ಹೇಳಿ ಗೌಡ್ರೆ.
ನೋಡು ಶಿವರಾಮ, ಈ ಶ್ರೀಮಂತನ ತಂಗಿ ಬಡವರಾದ ನಿಮ್ಮ ಮನೆಗೆ ದಾರಿ ಎಳೆಯಬೇಕಾದರೆ ನಾನು ಹೇಳಿದ ಕೆಲಸ ನೀನು ನೆರವೇರಿಸಿಕೊಟ್ಟರೆ ಮಾತ್ರ ನನ್ನ ತಂಗಿಯನ್ನು ನಿನ್ನ ಮಗನಿಗೆ ಕೊಟ್ಟು ದಾರಿ ಎಳೆಯುತ್ತೇನೆ. ಒಂದು ವೇಳೆ ತಿರಸ್ಕರಿಸಿದರೆ ನಿನ್ನ ಮಗನ ಮದುವೆ ನನ್ನ ತಂಗಿ ಕೊಟ್ಟು ಮಾಡಲ್ಲ. ಯೋಚನೆ ಮಾಡು.
ಆಯ್ತು ಗೌಡ್ರೆ, ನೀವು ಹೇಳಿದ ಹಾಗೆ ನಿಮ್ಮ ತಂಗಿಯನ್ನ ನನ್ನ ಮಗನಿಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಅದಕ್ಕೋಸ್ಕರ ಈ ನನ್ನ ಮಗ ಮನೆಯಲ್ಲಿ ಮದುವೆಯ ಮಂಟಪದಲ್ಲಿ ಕಾಣಿಸಿಕೊಳ್ಳಬಾರದು ಅಂತ ಕಟ್ಟಪ್ಪಣೆ ಕೂಡ ಹಾಕ್ತಾ ಇದ್ದೀರ. ಆಯ್ತು ಗೌಡ್ರಿ, ನೀವು ಹೇಳಿದ ಹಾಗೆ ಈ ನನ್ನ ಮಗ ಮದುವೆ ಮಂಟಪದಲ್ಲಿ ಕಾಣಿಸಿಕೊಳ್ಳಲಾರ. ಆಯ್ತು ಗೌಡ್ರಿ.
ಅಷ್ಟಲ್ಲಪ್ಪ, ನಮ್ಮ ಗೌಡ್ರ ಆತ್ಮೀಯ ಗೆಳೆಯ ಒಬ್ರು ಬೆಂಗಳೂರಾಗದಾರ. ಆ ನಮ್ಮ ಗೌಡ್ರೆಲ್ಲ ಕಾಗದ ಫ್ಯಾಕ್ಟ್ರಿ ಕಾಗದ ಪತ್ರ ತಗೊಂಡು ಹೋಗಿ ಮದ್ವಿ ದಿವ್ಸ ಬೆಂಗಳೂರಿಗೆ ಹೋಗಿ ಮುಟ್ಟಿಸಬೇಕು. ಅಪ್ಪಿ ತಪ್ಪಿ ಅವೆಲ್ಲ ಕಾಗದ ಪತ್ರ ಹೋಗಿ ಮುಟ್ಟಲಿಲ್ಲ ಅಂದ್ರ ಇಲ್ಲಿ ನಿಮ್ಮ ಮಗಳ ಮದುವೆ ಕಟ್ಟ.
ಆಯ್ತು ಸುಬ್ಯ, ನೀವು ಹೇಳಿದಂತೆ ವಿಕ್ರಮ್ ರಾಜನಿಗೆ ಇದೀ ಕಾಡುವ ವಿಪರೀತ ಸಮಯದಲ್ಲಿ ಗೋಡೆ ಮೇಲೆ ನೇತಾಕಿದರೆ ಫೋಟೋದಲ್ಲಿರುವ ಹಂಸ ಪಕ್ಷಿ ಬಂದು ಬಂಗಾರದ ಸರವನ್ನು ನಂಗೆ ತಂತೆ. ಆ ಅಪರಾಧ ಆ ವಿಕ್ರಮ್ ರಾಜನ ಮೇಲೆ ಬಂತಂತೆ. ಹೌದು, ಅಂತ ಅಪರಾಧ ನನ್ನ ಮೇಲೆ ಬಂದಿದ್ದಾಗ ಇವತ್ತು ನನ್ನ ತಮ್ಮನ ಮದುವೆ ಆಗುತ್ತೆ ಅಂದ್ರೆ ನೀ ಬೆಂಗಳೂರಿಗೆ, ನೀವು ದಿಲ್ಲಿಗೆ ಹೋಗುತ್ತೇನೆ, ಆದ್ರೆ ನಾನು ಹೋಗೇ ಹೋಗುತ್ತೇನೆ. ಅವೇನು ಕಾಗಪತ್ರ ಅಂತ ನಿನ್ನ ಡಾಕ್ಯುಮೆಂಟ್ಸ್ ಅಂತ ಕೊಡ್ಬಾ, ಹೋಗಿ ಬಿಡ್ತೇನೆ.
ಆಯ್ತು ಆಯ್ತು, ಆದರೆ ತಮ್ಮನ ತಲೆ ಮೇಲೆ ನಾಲ್ಕು ಅಕ್ಷತೆ ಕಾಳು ಹಾಕಿ ಹೋಗಬೇಕೆಂದರೆ ಆ ಮದುವೆ ಮಂಟಪದಲ್ಲಿ ಮದುವೆ ನಡೆಯಲ್ಲ, ಮಂಟಪವೆಲ್ಲ ಸ್ಮಶಾನ ಆಗುತ್ತೆ.
ಆಯ್ತು ಗೌಡ್ರಿ, ನೀವು ಹೇಳಿದಂತೆ ಇವತ್ತು ನೀವು ಹೇಳಿದ ಕೆಲಸ ಎಲ್ಲ ಮಾಡ್ತೀನಿ. ಆದರೆ ಒಂದು ಕೊನೆದಾಗಿ ಒಂದು ಮಾತು ಹೇಳ್ಬೇಕಂತ ನನಗ
ಪೂಚಪ್ಪ ಪಟ್ನ ಪೂಚ ಯಾ ಮಾತು
ಹೇಳ್ತೀನಿ, ಆದ್ರೆ ಚೆನ್ನಾಗಿ ಕಿವಿಯಾಗಿ ಇಟ್ಕೊಂಡು ಕೇಳಬೇಕು. ನೋಡು ಗೌಡ್ರೆ, ನನ್ನ ತಮ್ಮನಿಗೆ ಮದುವೆ ಮಾಡುತ್ತೇನೆ ಎಂದು ಹೇಳಿದರೆ ಮಾಡ್ರಿ, ಶುಭ ಕಾರ್ಯ ಚಂದಂಗಿ ನಡ್ಲಿ. ಹಾಗೇನಾದರೂ ನನ್ನ ಮನೆತನಕ್ಕೆ ಅನ್ಯಾಯ ಆದ್ರ ನೀ ಏನೋ ಮಾಡಿದ್ರ ಈ ಈಶ್ವ ಬದುಕಿ ಬಂದು ನಿನಗೆ ಮೂರ್ತಿ ತರ್ತೇನೆಂದು ಚೆನ್ನಾಗಿ ಗೊತ್ತಿರಲಿ. ಬರ್ತೀನಿ ಗೌಡ್ರೆ, ಬಾ ಸುಬ್ಯಾ.
ಸುಬ್ಯ, ಲೇ ಸುಬ್ಯ,
ಓಯಪ್ಪ,
ಇಷ್ಟೊಂದು ಈ ಮಗ ಹಾರ್ಯಾಡಕತ್ತಾನಂದ್ರೆ
ಹಾರ್ಯಾಡಕ್ತಾನಂದ್ರ ಹಾರ್ಯಾಡೋ ನರನ ಕಟ್ ಮಾಡ್ಬೇಕು.
ಅಲ್ಲಿ ಬಾಯ್ ನನ್ನೆಲ್ಲ ಫ್ಯಾಕ್ಟ್ರಿ ಪೈಲ ಈ ಬಡ ಭಿಕಾರಿ ಕೈಯಲ್ಲಿ ಕೊಟ್ಟು, ಅಲ್ಲಿ ಫ್ಯಾಕ್ಟ್ರಿ ಪೈಲ್ ಕೊಡಬೇಡ, ಖಾಲಿ ಪೇಪರ್ ಕೊಟ್ಟ ಈ ಬಡ ಭಿಕಾರಿ ಕೈಯಲ್ಲಿ ಕೊಟ್ಟು ಕಳಿಸಿಬಿಡು.
ಹೌದ್
ಏನಂತೆ?
ಆಯ್ತ್ರಿ, ಸುಳ್ಳು ಸುಳ್ಳು ಖಾಲಿ ಪೇಪರ್. ಬಾಯಪ್ಪ ವಿಶ್ವಣ್ಣ.
ಬಾ. ನೋಡು ಶಿವರಾಮ, ನಾಳೆಗೆ ಮದುವೆ, ಬೇಗನೆ ಎಲ್ಲ ಸಿದ್ಧತೆ ಮಾಡಿಕೋ. ಏನಂತೀಯ?
ಆಯ್ತು ಗೌಡ್ರಿ, ನೀವು ಇಷ್ಟೆಲ್ಲ ನನ್ನ ಮಗನಿಗೆ ನಿಮ್ಮ ತಂಗಿಯನ್ನು ಕೊಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಅದೇ ನನಗೆ ಸಂತೋಷ ಗೌಡ್ರಿ, ಅದೇ ಸಂತೋಷ. ಆಯ್ತು, ಮದುವೆಗೆ ನಾಳೆನೇ ಸಿದ್ಧತೆ ಮಾಡಿಕೊಳ್ಳಿ ಕೊಡ್ತೇನೆ.
ಆಯ್ತು ಆಯ್ತು ಆಯ್ತು, ಬೇಗನೆ ಹೋಗಿ.
ನಾನು ಹೋಗಿ ಬರ್ತೀನಿ ಗೌಡ್ರೆ.
ಆಯ್ತು, ಹೋಗಿ ಬಾ. ಝಲಕ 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 ಝಲಕ.